ಮಾತಾಡ ಎಲ್ಲರೂ ಇರ್ಲಿ. ಅರ್ಶಿನ, ಅರ್ಶಿನದಲ್ಲಿರುವಂತಹ ಕರ್ಕ್ಯೂಮಿನ್ ಅನ್ನುವಂಥದ್ದು ತುಂಬಾ powerful anti oxidant, anti inflammatory, ಉರಿಯೂತವನ್ನು ಕಡಿಮೆ ಮಾಡ್ತು. ಶುಂಠಿ, ಶುಂಠಿಯಲ್ಲಿ ಜಿಂಜರ್, ಜಿಂಜರಾಲ್ ಅಂತ ಕಂಪೌಂಡ್ ಇತ್ತು. ಅದು ಕೂಡ ನಮ್ಮ ಈಗ ನಾವು ಯಾವ ಯಾವಾಗಾದ್ರೂ ಗಂಟಲು ನೋವಾತು, ಸುಸ್ತಾತು ಅಂದ್ರೆ ಒಂದು ಶುಂಠಿ ಚಾ ಕುಡಿದ ತಕ್ಷಣ ಸ್ವಲ್ಪ ಶಕ್ತಿ ಬಂತು, ಹೌದಾ? ಸೊ ಶುಂಠಿ, ಅರ್ಶಿನ ಇದು ಬಹಳ ಮುಖ್ಯವಾಗಿ ಈ ಆಂಟಿ ಇನ್ಫ್ಲಮೇಟರಿ ಇದಿರ್ತು. ಅದಕ್ಕಿಂತ ಇನ್ನೂ ಆ, ಮುಖ್ಯವಾಗಿ ನಾವು ಹವ್ಯಕ ಪದ್ಧತಿಯಲ್ಲಿ ಮಾಡುವಂತಹ ತಂಬುಳಿ. ತಂಬುಳಿಯಲ್ಲಿ ಏನು ಉಪಯೋಗಿಸ್ತಾರೆ ಹೆಚ್ಚಾಗಿ? ಸೊಪ್ಪು, ಸೊಪ್ಪು, ಆಮೇಲೆ ಜೀರಿಗೆ, ಕಾಳು ಮೆಣಸು, ಕಡೆಗೆ ತೆಂಗಿನಕಾಯಿ. ವೆರಿ.
ಮಾಡಿ ಎಲ್ಲ ಮಕ್ಕಳಿಗೂ ಆ, ಶಿಕ್ಷಣ ಕೊಡೋದು ಅದು ಕರ್ತವ್ಯ. ಇಲ್ಲಿ ಆಗಿದ್ದು ಉನ್ನತ ಶಿಕ್ಷಣಕ್ಕಾಗಿ ನಗರ ಪ್ರದೇಶಕ್ಕೆ ಹೋಗೋದು, ವಿದೇಶಕ್ಕೆ ಹೋಗಿದ್ರಿಂದವ ಅವರ ಆ, ದಿನಚರಿಯಲ್ಲಿ, ಆಹಾರಾಭ್ಯಾಸದಲ್ಲಿ, ಜೀವನ ಶೈಲಿಯಲ್ಲಿ ಬದಲಾವಣೆ ಆಗಿ ಅದರಿಂದಾಗೆಯ ಹವ್ಯಕತ್ವ ನಾಶ ಆಗ್ತಾ ಇತ್ತು, ಅಳಿವಿನಂಚಿನಲ್ಲಿ ಇತ್ತು ಹೇಳೋದು ಎಲ್ಲ ಪ್ರತಿಪಾದನೆ. ಎಂತಕ್ಕೆ ಅಂದ್ರೆ ಯಾವಾಗ ನಮ್ಮಲ್ಲಿ ತೆಳ್ಳವು ಮತ್ತೆ ಬೆಲ್ಲದ ತುಪ್ಪ ಬಿಟ್ಬಿಟ್ವ ಬೆಳಗ್ಗೆ ನಾಸ್ರಿಗೆಯ, ಅವತ್ತೇ ಹವ್ಯಕತ್ವ ಹೋಗೇ ಬಿಡ್ತು. ಯಾಕಂದ್ರೆ ಆ ಜಾಗದಲ್ಲಿ ಪಿಜ್ಜಾ ಬರ್ಗರ್ ಬಂದಿತ್ತು. ನಮ್ಮ ಹುಡುಗರಿಗೆ ತೆಳ್ಳೆ ಮೆಚ್ಚುತ್ತೀವಿ. ಯಾವಾಗ ಜೀವನ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಆದ, ಅನ್ಯಾಹಾರ ಸೇವನೆ ಆದ, ಈಗಾಗಲೇ ಎಲ್ಲರೂ ಹೇಳಿದ್ದನ್ನ ಮತ್ತೆ ಅದನ್ನು ವಿವರಿಸ್ತೀನಿ ನಾನು. ಹಾಗೆ ಮತ್ತೊಂದು ಎಂತಪ್ಪ, ಯಾವ ತರ ಇತ್ತು ಅಳಿವಿನಂಚಿನ ಕೇಳಿದ್ರೆ, ಆ ಮೊದ್ಲಿಂದನೂ ನಮ್ಮ ಹಳ್ಳಿಗಳಲ್ಲಿ ಜ- ಎಂತ ಮಾಡ್ತಿದ್ದಪ್ಪ ಕೇಳಿದ್ರೆ, ಶಾಸ್ತ್ರಬದ್ಧವಾಗಿ ಮಂತ್ರೋಕ್ತವಾಗಿ ನಿತ್ಯ ಅನ್ನ ನೈವೇದ್ಯ ಮಾಡ್ತಾವ, ದೇವ್ರ ಪೂಜೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಿದ್ದ. ಆ ಪದ್ಧತಿ ರೂಢಿಯಲ್ಲಿತ್ತು. ಆದ್ರೆ ಈಗ ಎಷ್ಟು ಹಳ್ಳಿ, ಎಷ್ಟು ಮನೆಗಳಲ್ಲಿ ಈ ಪದ್ಧತಿ ಇತ್ತು? ಈಗ ನಾವೇ ವಿಮರ್ಶೆ ಮಾಡ್ಕೊಂಡ ಎಷ್ಟು ಮನೆಯಲ್ಲಿ ಆ ಮನೆ ಬೀಗ ಹಾಕೊಂಡು ಅಲ್ಲಿರೋ ದೇವರನ್ನ ಮಠಕ್ಕೆ ಕೊಡವ ಅಥವಾ ದೇವಸ್ಥಾನದಲ್ಲಿ ಇಡವ ಹೇಳಿ ಚರ್ಚೆ ಮಾಡ್ತಾ ಇದ್ದ ಶ್ರೀಗಳವರೆಗೂ ಆ ವಿಚಾರ ಹೋಯ್ತು. ಇಂಥ ಪರಿಸ್ಥಿತಿ ಬಂದಾಗ ನಮ್ಮ ಹವ್ಯಕತ್ವ ಎಲ್ಲಿ ಉಳಿತು? ಹಾಗೆ ಮತ್ತೊಂದೆಂತ
ನಕ್ರಡ್ಡಿಲ್ಲ, ನೀವು ಅಳಬೇಡ್ರಿ.
ಗೌರವ ಯಾಕೆ ಅಂತಂದ್ರೆ, ಕೌರವ ತಾನು ಆಡಿದ್ದೇ ಸತ್ಯ ಅಂತೇಳಿ ಸರ್ವನಾಶ ಆಗೋದ.
ಇವತ್ತು ಅಳೋ ದಿವಸ ಅಲ್ಲ ಇವತ್ತು.
ರಾಮ ಸತ್ಯವನ್ನೇ ಆಡಿ ಶಾಶ್ವತನಾಗಿ ಉಳ್ದ. ಅರ್ಥ, ರಾಮನಲ್ಲಿ ಶಿಕ್ಷಣ ಇತ್ತು, ಸಂಸ್ಕಾರ ಇತ್ತು. ಕೌರವ ತನ್ನ ಸಂಸ್ಕಾರವೇ ಬೇರೆ ಅಂತೇಳಿ ನಡ್ಕೊಂಡು ಹೋದ. ಸ್ವಲ್ಪ ನಗು ಬರ್ತದೆ ನಿಮ್ಮನ್ನ ನೋಡಿದ್ರೆ, ಆ ವರ್ಗಕ್ಕೆ ಸೇರಿದ್ರೇನೋ ಅಂದ್ಕೊಂಡು. ಯಾಕೆಂತಂದ್ರೆ ಶಿಕ್ಷಣ ಎನ್ನೋದಿದೆಯಲ್ಲ, ಅದು ಸಮಾಜವನ್ನ ನೆಮ್ಮದಿಯಿಂದ ಮುಂದುವರಿಯೋದಕ್ಕೆ ಮೂಲಭೂತವಾಗಿ ಬೇಕಾದಂಥದ್ದು. ಜೊತೆಗೆ ರಕ್ಷಣೆ ಮತ್ತು ಉತ್ಪಾದನೆ, ವಿತರಣೆ, ಈ ಎಲ್ಲವುಗಳನ್ನು ಕೊಡ್ತಕ್ಕಂಥದ್ದು. ಅದನ್ನು ಬಿಟ್ಕೊಂಡು ಅಂತಹ ಜೀವನ ನಿರ್ವಹಣೆಯ ಸಂಸ್ಕಾರವನ್ನ ನೀವು ಮರಿತೀರಿ ಅಂತಾದ್ರೆ ನೀವು ಶಿಕ್ಷಣವಂತರ ಎನ್ನುವಂಥ ಪ್ರಶ್ನೆಯನ್ನ ನಾನು ಮಾಡಬೇಕಾಗ್ತದೆ. ಹಾಗಾಗಿ ಆಶ್ಚರ್ಯ ಏನು ಕೇಳಿದ್ರೆ ಅತಿಯಾದ ವ್ಯಾಮೋಹ. ನಾನು ಪ್ರಶ್ನೆ ಕೇಳ್ತೇನೆ, ಅತಿಯಾದ ವ್ಯಾಮೋಹದಿಂದ ನಿಮ್ಮ ಮಕ್ಕಳು ಶಿಕ್ಷಣದ ವ್ಯಾಮೋಹದಿಂದ ನಮ್ಮ ಸಂಸ್ಕಾರವನ್ನು ಮರೀತಾರೆ, ಹವ್ಯಕತ್ವ ಹೋಗ್ತದೆ ಹೇಳಿ ಆದ್ರೆ ನೀವು ಎಷ್ಟು ಜನ ನಿಮ್ಮ ಮಕ್ಕಳಿಗೆ ಎಸ್ ಎಲ್ ಸಿಗಿಂತ ಮೇಲೆ ಕಲ್ಸಿಲ್ ಕಲ್ಸಿಲ್ಲ ಇವತ್ತು? ಉನ್ನತ ಶಿಕ್ಷಣ, ಉನ್ನತ ಶಿಕ್ಷಣದಿಂದ ಹಾಳಾದ್ರೂ ಅದು ವ್ಯಾಮೋಹ. ನಿಮ್ಮ ಮಕ್ಕಳು ಯಾರು ಉನ್ನತ ಶಿಕ್ಷಣಕ್ಕೆ ಹೋಗ್ಲಿಲ್ವಾ? ಹಾಗಾದ್ರೆ ನೀವು ಹವ್ಯಕತ್ವದಲ್ಲಿ ಎಷ್ಟು ಕಾಳಜಿ ಉಳಿದಂಗಾಯ್ತು? ಆಡೋದೊಂದು ಮಾಡೋದೊಂದು ಯಾವತ್ತು ಮಾಡಬಾರ್ದ್ರಿ. ಅದು ಯಾವ್ದು ನುಡಿಯಲ್ಲಿದೆ ಅದು ನಡೆಯಲ್ ತೋರ್ಕೊಡ್ರಿ. ಜೊತೆಗೆ ಪಾಪ ಹೇಳಿದ್ರು, ನಾವು ಯಾವಾಗ ತೆಳ್ಳವರು ಬೆಲ್ಲ ಹಚ್ಕೊಂಡು ತಿನ್ನೋದನ್ನ ಬಿಟ್ಟು ಆವತ್ತು ಹವ್ಯಕತ್ವ ಹೋಯ್ತು ಅಂತೇಳಿ. ನನಗೆ ಅಳು ಯಾಕೆ ಬರ್ತದೆ ಗೊತ್ತಾ, ಮುಜುಗರ ಯಾಕೆ ಅನಿಸ್ತದೆ ಗೊತ್ತಾ? ನಾವು ಹವ್ಯಕರಾಗಿ ತಿನ್ನೋದಕ್ಕಿದ್ದವರ ನಾವು ಅಂತೇಳಿ. ಬದಲಾವಣೆ ಯಾಕೆ ಬೇಡ? ಅಜ್ಜನಟ್ಟ ಆಲದ ಮರಕ್ಕೆ ನೇತಾಕೋಬೇಕು, ಅದಕ್ಕೆ ಜೋತಾಕೊಂಡು ಬಿದ್ದು ಬಿಡ್ಬೇಕು ಅನ್ನುವಂಥ ಬುದ್ಧಿ ಎಲ್ಲಿವರೆಗೆ ನಮಗಿರುತ್ತೋ ಅಲ್ಲಿವರೆಗೆ ಈ ಸಮಾಜ ನಿರ್ವಹಣೆಯ ಕಾರ್ಯವನ್ನೇ ನಾವು ಅರಿತುಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ.
ಜಾಬಲ್ಲಿ ಸೇರೋಳಿ. ಶಿಕ್ಷಣ ಹೇಳೋದು ಯಾವತ್ತು ಹಣದ ಹಿಂದೆ ಹೋಗಲ್ ಹಣತ್ತ ಆವಾಗ ಶಿಕ್ಷಣದ ಅರ್ಥನೇ ಹೋಗ್ಯೋಜು. ಶಿಕ್ಷಣ ಅಂತಂದ್ರೆ ಜ್ಞಾನ ಆಗಕ್ಕಾಗಿತ್ತು, ಆದ್ರೆ ನಮ್ಮ ಹಂಗೆ ತಿಳ್ಕೊಂಚೂಲೆ. ಈಗ ನನ್ನ ವಿರೋಧ ಕುತ್ಕೊಂಡು ಹೇಳಕ್ಕೂ ಇಲ್ಲ, ನಮ್ಗೊತ್ತಿಗೆ ರಾಶಿ ಜನ ಕಲ್ತ್ಕೊಂಡವು ಇನ್ನೂ ಇಲ್ಲೇ ಇದ್ದಾರೆ. ಪಾಪ ಅವಕ್ಕೆ ಅಂತ ಗೊತ್ತಿತ್ತು ಬಾವಿ ಒಳಗಿನ ಕಪ್ಯಕ್ಕ. ಇಲ್ಲಿಪ್ಪದು ಒಂದ್ ನಾಲ್ಕೈದು ಜನ ನಂಗೆ ಕಲ್ತ್ಕೊಂಡು ಇಲ್ಲೇ ಇದ್ಯಾ ಹೇಳಿದ್ರೆ ಇನ್ನೂ ಸಾವಿರಾರು ಜನ ಬೆಂಗಳೂರಲ್ಲಿ ತುಂಬ ತುಳುಕ್ತಾ ಇದ್ದ. ಅಮೇರಿಕಾ, ಈ ಚೆನ್ನೈ, ಆಫ್ರಿಕಾ, ಬೇರೆ ಬೇರೆ ದೇಶದ ನಮ್ಮ ದೇಶದ ಜನ ಇದ್ದ. ಹಂಗಾದ್ರೆ ಕಲ್ತವೆಲ್ಲರೂ ಇಲ್ಲೇ ಇದ್ಬಿಟ್ಟಿದ್ರೆ ವೃದ್ಧಾಶ್ರಮದ ಅವಶ್ಯಕತೆನೇ ಇತ್ತಿಲ್ಲ ಅಲ್ದ. ಅಷ್ಟೇ ಅಲ್ದೇನೆ ನಮ್ಮ ಜಾತಿ ಎಷ್ಟು ಜನ ಇಲ್ಲಿ ಬಂದವು, ಎಷ್ಟು ಜನ ನಮ್ಮವು ನಮ್ಮನೆ ಮಕ್ಕ ನಮ್ಮಲ್ಲೇ ಇದ್ದ ಹೇಳೋರು ಎಷ್ಟು ಜನ ಇದ್ದಿ ಇಲ್ಲಿ ಬಂದವೆಲ್ಲರೂ ಸುಮಾರು ಜನ ವೃದ್ಧಾಶ್ರಮದಲ್ಲಿ ಇದ್ದಂಗೆನೆ ನಾವು ಗಂಡ ಹೆಂಡತಿ ಇಬ್ಬರೇ ಇದ್ವಪ್ಪ ಮನೇಲಿ, ಮಕ್ಕ ಮೊಮ್ಮಕ್ಕ ಎಲ್ಲ ಎಲ್ಲೋ ಇದ್ದ ಮೊಕ್ಕ. ಅದ್ರಲ್ಲೂ ಕೂಡ ನಮ್ಮ ಭಾಷೆ ಅಂತೂ ಮರ್ತಿಗಿದ ಕಲ್ತಿದ್ದ ಅಂತ ಅಂದ್ಮೇಲೆ ಇಂಗ್ಲಿಷ್ ಮಾತಾಡ್ತಾ ನಮ್ಮನೆ ಮನೆಗೆ ಗೊತ್ತಿದ್ದ, ಅವ್ನ್ ಕನ್ನಡ ಇಲ್ಲ ಹೇಳೋದು ಅವಕ್ಕೆ ಹೈಲೈಟ್ ಆಗೋಗಿತ್ತು. ಸಿಕ್ಕಾಪಟ್ಟೆ ದೊಡ್ಡ ಜನ ಅಂದ್ರೆ ಇಂಗ್ಲಿಷಲ್ಲಿ ಮಾತಾಡೋದು ಅಷ್ಟೇ ಅಲ್ಲ, ಬೆಂಗಳೂರಲ್ಲಿ ಮಾತಾಡೋ ನಮ್ಮ ಜನನೆಯ ಹವ್ಯಕ ಭಾಷೆ ಮರ್ತಿಗಿದ. ಈ ಹವ್ಯಕ ಭಾಷೆ ಹೇಳದೆಯ ಹವ್ಯಕನ ಎತ್ತಿಡಿತು. ಹಂಗಿದ್ದಾಗ ಹವ್ಯಕ ಭಾಷೆ ಮರ್ತ್ಕಂತು ಹೇಳೋದು ಇವ್ರದ್ ವಿದ್ಯೆ ಹೆಂಗಪ್ಪಲ್ ಸಾಧ್ಯ? ಇವ್ ಹೆಚ್ಚಿಗೆ ಕಲ್ತಂಗೇನೆ, ಹೆಚ್ಚು ಅವರು ಕಲ್ತ್ಕೊಂಡು ಮುಂದೆ ಹೋಗ್ತಾ ಇದ್ದಂಗೆನೆ ನಮ್ಮ ತನವನ್ನ, ನಮ್ಮ ಸಂಸ್ಕಾರವನ್ನ, ನಮ್ಮ.
ಶಿಕ್ಷಣವನ್ನ ಪಡ್ಕೊಳ್ತಾ ಇದ್ದೀವಿ. ಇದು ಅನಿವಾರ್ಯ. ನಾವು ಜಗತ್ತಿನೊಂದಿಗೆ ನಮ್ಮನ್ನ ಸಂಪರ್ಕದಲ್ಲಿ ಇಟ್ಕೊಳ್ಬೇಕು ಅಂತಂದ್ರೆ ಇಂಗ್ಲಿಷ್ ಮಾಧ್ಯಮ ಇರ್ಬೋದು, ಉನ್ನತ ಶಿಕ್ಷಣ ಇರ್ಬೋದು, ಅತ್ಯುನ್ನತ ಶಿಕ್ಷಣ ಇರ್ಬೋದು, ಪ್ರತಿಯೊಂದು ಕೂಡ ಪ್ರಪಂಚದೊಂದಿಗೆ ನಾವು ಯಾವುದಕ್ಕೂ ಹಿಂದೆ ಬೀಳದೆ ಇರಲಿಕ್ಕೆ ಶಿಕ್ಷಣದ ಮೇಲಿನ ಮೋಹ ಬೇಕೇ ಬೇಕು. ಆದರೆ ಭಗವದ್ಗೀತೆ ಹದಿನೆಂಟನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳ್ದಂಗೆ, ವಿಮರ್ಶೈತ ದಶೇಷೇಣ ಯಥಾ ಇಚ್ಛಸಿ ತಥಾ ಕುರು. ನಮ್ಮೆಲ್ಲ ಜ್ಞಾನವನ್ನ ನಾವು, ನಾನೆಲ್ಲ ಕೊಟ್ಟಿದ್ದೀನಿ ನಿನಗೆ, ಆದ್ರೆ ನೀನು ವಿಮರ್ಶೆ ಮಾಡಿ ನಿನಗೆ ಯಾವುದು ಸರಿ ಅನ್ಸುತ್ತೋ ಅದನ್ನೇ ಮಾಡುವಂತ. ಅಂದ್ರೆ ನಮ್ಗೆ ಇವತ್ತು ಏನ್ ಶಿಕ್ಷಣ ದೊರೀತಾ ಇದೆ ಅದೆಲ್ಲದರ ಜೊತೆಗೆ ನಾವು ವಿವೇಕವನ್ನ ಹೊಂದಿದ್ರೆ ಯಾವ ಶಿಕ್ಷಣ ವ್ಯವಸ್ಥೆಯು ಕೂಡ ಅದರ ಮೇಲಿನ ಮೋಹವನ್ನು ಕೂಡ ನಮ್ಮ ಹವ್ಯಕತ್ವವನ್ನ ಅಲ್ಲಾಡಿಸುವಷ್ಟು ವೀಕ್ ಅಲ್ಲ ನಮ್ಮ ಹವ್ಯಕ ಸಂಸ್ಕೃತಿ.
ಕ್ಷತ್ರಿಯಾಂತಕ ಗೋವಿಂದ, ಕ್ಷತ್ರಿಯಾಂತಕ ಗೋವಿಂದ, ಭಾರ್ಗವ ರಾಮ ಗೋವಿಂದ, ಭಾರ್ಗವ ರಾಮ ಗೋವಿಂದ, ದಶರಥನಂದನ ಗೋವಿಂದ, ದಶರಥ.